ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನಿನ್ನೆ ಸಾಯಂಕಾಲ ಧರ್ಮಸ್ಥಳ ದೇವಸ್ಥಾನದ ಆವರಣದಲ್ಲಿಯೇ ಇರುವಂತಹ ವಸತಿ ಗೃಹದಲ್ಲಿ ಒಂದು ಭೀಕರ ಘಟನೆ ನಡೆದಿದೆ. ಧರ್ಮಸ್ಥಳದ ಭಕ್ತರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಒಂದು ಭೀಕರವಾದಂತಹ ಹಲ್ಲೆ ನಡೆದಿದೆ. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ.
ಎಲ್ರು ನೋಡಿ, ನಮಸ್ತೆ. ಇವತ್ ಬಂದ್ಬಿಟ್ಟು ಹದ್ನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ. ಹೆಣ್ಮಕ್ಳನ್ನ ಸೂಳೆರು ಅಂತವ್ರಿಂದ.
ಏನು ನಡೀತು ಅನ್ನೋದನ್ನ ಆ ಘಟನೆಯಲ್ಲಿ ನೊಂದಂತವರ, ಆ ನಮ್ಮ ಹೆಣ್ಣು ಮಕ್ಕಳ ಬಾಯಿಂತ್ರನೇ ತಾವು ಕೇಳಿ.
ನಮಗೆ ಒಂದು ನಿನ್ನೆ ವಿಷಯ ಬಂತು, ಧರ್ಮಸ್ಥಳದವರು ಯಾರೋ ನಿಮ್ಗೆ ಒಂಚೂರು ತೊಂದರೆ ಎಲ್ಲ ಮಾಡಿ ನಿಮ್ಮ ಮಕ್ಕಳಿಗೆಲ್ಲ.
ಹಾಂ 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 ಹಾಂ
ಹಾಗೆ ನೀವು ಏನು ಟೆನ್ಷನ್ ಮಾಡಬೇಡಿ, ನಾವು ಉಜಿರೆಯವರೇ, ನಾವು ಈ ಸೌಜನ್ಯ ಹೋರಾಟಕ್ಕೆಲ್ಲ ನಾವೆಲ್ಲ ತುಂಬಾನೇ ಇದು ಮಾಡ್ತಿದ್ವು ಅವರು.
ಹಾಂ ಹಾಂ ಹಾಂ
ಮ್ಯಾಮ್ ಏನು ಮಾಡಿದ್ರು ಮ್ಯಾಮ್ ಆ್ಯಕ್ಚುಲಿ ಅವರು?
ಅದೇ ಬ ರೂಮ್ ಹತ್ರ ನಾವು ಹೋಗಿದ್ವಲ್ಲ, ಅವಾಗ ಅವರು ಬಂದು ನಮ್ಮ ಬಾಗ್ಲ ಹತ್ರ ನಿಂತಿದ್ದರು.
ಓಕೆ ಓಕೆ.
ಅವಾಗ ನಾವು ಮಕ್ಕಳು ಎಲ್ಲ ಬಟ್ಟೆ ಚೇಂಜ್ ಮಾಡ್ತಿದ್ರು. ನಾವು ಕೇಳ್ದೋ, ಅಣ್ಣ ಒಂದು ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಳಿ, ಬಟ್ಟೆ ಚೇಂಜ್ ಮಾಡ್ತಿದ್ದೀವಿ ಅಂತ ಕೇಳ್ದೋ.
ಹಾಂ.
ಅದಕ್ಕೆ ಅವ್ರು ಹೇಳಿದರು, ನಿಮ್ಮ ನಿಮ್ಮ ನೀವು ಮಾಡಿಕೊಂಡ್ರೆ ನಮಗೇನ್ರಮ್ಮ, ನಿಮ್ಮ ಪಾಡಿಗೆ ನೀವು ಮಾಡ್ಕೊಳ್ಳಿ ಅಂದರು. ಆಮೇಲೆ ನಾವು ಲೈಟ್ ಆಫ್ ಮಾಡಿ, ಹ್ಞೂ ಹಂಗಂದ್ರು.
ಹೌದಾ? ಹಾಂ.
ಆಮೇಲೆ ಲೈಟ್ ಆಫ್ ಮಾಡ್ಬಿಟ್ಟು ನಾವು ಅಣ್ಣ ಹಿಂಗೆ ಅಂದರೆ ಹೆಂಗಣ್ಣ ಅಂದ್ರೆ ಲೈಟ್ ಆಫ್ ಮಾಡ್ಕೊಂಡು ನಾವು ಬಾಗ್ಲು ಹಾಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ಅದಾಯಿತು.
ಓಕೆ
ಆಮೇಲೆ ಮತ್ತೆ ನಾವು ಹುಡುಗ್ರನ್ನೆಲ್ಲ ಬಾ ಬಾ ಅಂತ ಕರಿತಾನೇ ಇದ್ದರು. ನಮಗೆ ಗೊತ್ತಿರಲಿಲ್ಲ, ನಾವು ಬೋದಿದ್ದೋ ಸುಮ್ಮನೆ ಆಗಿದ್ದೋ ಒಳಗಡೆ ಇದ್ದು. ಆಮೇಲೆ ನಮ್ಮ ನಮ್ಮ ಅಕ್ಕ ಬಂದಾಗ ನೀವು ಬಾತ್ರೂಮ್ಗೆ ಹೋಗೋರೆ ಬಾತ್ರೂಮಲ್ಲೂ ತೊಂದರೆ ಕೊಟ್ಟವ್ರೆ.
ಓಕೆ.
ಅಲ್ಲಿ ನಿಂತ್ಕೊಂಡು ಬಾಗ್ಲಲ್ಲಿ ಹುಡುಗ್ರನ್ನೆಲ್ಲ ಹೆದ್ರಿಸವ್ರೆ, ಮಕ್ಕಳನ್ನೆಲ್ಲ.
ಹುಡುಗರು ಬಂದು ಬಾತ್ರೂಮ್ಗೆಲ್ಲ?
ಹ್ಞೂ, ಅಲ್ಲಿ ಬಾತ್ರೂಮ್ ಹತ್ರ ನಿಂತ್ಕೊಂಡು ಮಕ್ಕಳನ್ನೆಲ್ಲ ಹೆದ್ರಿಸಿದ್ದಾರೆ ಅವರೇ ಅವರೇ.
ಓ. ಹಾಂ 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 ಹಾಂ.
ಆಮೇಲೆ ಇವ್ರು ಓಡಿ ಬಂದಾರೆ ಕೂಗಾಡ್ಕೊಂಡು. ಆಮೇಲೆ ನಮ್ಮ ಅಕ್ಕರ್ನೆಲ್ಲ ಕೇಳೋರು. ಆಮೇಲೆ ಇನ್ನೊಂದು ದೊಡ್ಡ ಅಕ್ಕ ಬಂದೈತೆ, ಅವಾಗ ಪೂಜೆ ಮುಗಿಸ್ಕೊಂಡು ದೊಡ್ಡ ಅಕ್ಕ ಬಂದರು.
ಹ್ಞೂ ಹ್ಞೂ ಹ್ಞೂ.
ಅವಾಗ ಅವಳನ್ನ ಕರಿತಾನೇ ಇದ್ದರು, ಬಾ ಬಾ ಅಂತ ಹಿಂಗೆ ಕೆಟ್ಟದಾಗಿ ಕರಿತಾನೇ ಇದ್ದರು ಅವಳನ್ನ. ಆಮೇಲೆ ಅವರು ನಾವು ನಿಂತು
ಯಾರು ಕರಿತಿದ್ದಿದ್ದು ನಿಮ್ಮ ಬಾಗಿಲ ಮುಂದೆ ನಿಂತು ಇದೆಲ್ಲ ಮಾಡ್ತಿದ್ದವ?
ಅವರೇ ಅವರೇ ಹ್ಞೂ ಅವರೇ ಅವರೇ ಕುಡಿದು ನಿಂತಿದ್ರಲ್ಲ ಅವರೇ.
ಅವ್ರು ಕುಡ್ದಿದ್ರಾ?
ಆಮೇಲೆ ಕರಿ ಹ್ಞೂ ಫುಲ್ ಕುಡ್ದಿದ್ರು
ಓಕೆ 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 ಓಕೆ. ಇವಾಗ ನೀವು ಎಲ್ಲರೂ ಆ್ಯಕ್ಚುಲಿ ಲೇಡೀಸ್ ಇದ್ದಿದ್ದು, ಯಾರೋ ಒಬ್ರು ಜೆಂಟ್ಸ್ ಇಲ್ಲ ನಿಮ್ಮ ಜೊತೆ?
ಅವರೇ. ಹ್ಞೂ, ಯಾರೂ ಇರಲಿಲ್ಲ. ಒಂದು ನಮ್ಮ ಮಗ ಇದ್ದ ಅಷ್ಟೇ, ಅವ್ನು ಅವನಿಗೇನು ಅಷ್ಟು ಇದಿಲ್ಲ.
ಹಾಂ ಹಾಂ.
ನಮ್ಮ ಮಗ ಇದ್ದ, ಎಲ್ಲ ಲೇಡೀಸೇ ನಾವು ಇದ್ದಿದ್ದು, ಜೆಂಟ್ಸ್ ಯಾರೂ ಇರಲಿಲ್ಲ.
ಓಕೆ ಓಕೆ ಓಕೆ. ನೀವು ಒಂದು ಎಷ್ಟು ಜನ ಇದ್ರಿ ಮ್ಯಾಮ್?
ನಾವು ಏಳು ಏಳು ಜನ ಇದ್ದೋ, ಮಗು ಸೇರಿ ಎಂಟು ಜನ, ಎಂಟು ಎಂಟು ಜನ ನಾವು ದೊಡ್ಡವರು, ಮಗು ಸೇರಿ ಒಂದು.
ಓಕೆ ಓಕೆ ಓಕೆ. ಅವರು ಮತ್ತೆ ಏನು ಮೈ ಮುಟ್ಟಿ ಎಲ್ಲ ಏನು ಮಾಡಲಿಲ್ಲ ಅಲ್ಲ ಮ್ಯಾಮ್?
ಹ್ಞೂ, ಹೊಡೆದ್ರು ಹೊಡೆದ್ರು ಎಲ್ರಿಗೂ ಹೊಡೆದ್ರು
ಯಾರು ನಿಮ್ಮ ನಿಮ್ಮವರಿಗೆ?
ಅವ್ರು. ಹ್ಞೂ, ಎಲ್ರಿಗೂ ಹೆಂಗಸ್ರಿಗೆ ಎಲ್ರಿಗೂ ಹೊಡೆದವ್ರು. ನಾವು ಕೆಳಗಡೆ ಹೋಗಿ ಕರ್ಕೊಬರೋ ಹೊತ್ತಿಗೆ ಕುಡಿದ್ಬಿಟ್ಟು ಎಲ್ರಿಗೂ ಹೊಡೆದವ್ರೆ, ಹೊಡೆದ್ರು.
ಹೌದಾ? ನೀವು ಮತ್ತೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ಲಿಲ್ವಾ?
ಹ್ಞೂ, ಕಂಪ್ಲೇಂಟ್ ಪೊಲೀಸ್ ಬಂದು ಹೊಡ್ಕೊಂಡು ಕರ್ಕೊಂಡು ಹೋದರು.
ಹಾಂ
ಆಮೇಲೆ ನಾವು ಕೇಳಿದೆ, ಇನ್ನೂ ಇನ್ನೊಬ್ರು ಇದ್ದರು, ಅಣ್ಣ ನಿಮ್ಮ ಕಡೆಯವರು ನೋಡಿ ಹಿಂಗೆ ಫೋನಾಗ ಮಾತಾಡ್ತಿದ್ರು ಒಬ್ರು, ಇನ್ನೊಬ್ಬ ಫೋನಾಗ ಮಾತಾಡ್ತಿದ್ದ.
ಹಾಂ.
ಅಣ್ಣ ನೋಡಿ ಸ್ವಲ್ಪ ಹಿಂಗೆ ಕುಡಿದ್ಬಿಟ್ಟು ಮಕ್ಕಳಿಗೆಲ್ಲ ಹಿಂಗೆ ಕರಿತವ್ರೆ, ಮತ್ತೆ ಹಿಂಗೆ ಹೆಂಗಸ್ರು ಓಡಾಡಕ್ಕೆ ಬಿಡ್ದಲೆ ಹಿಂಗೆ ಕರಿತವ್ರೆ ಅಂತ ಅವ್ರಿಗೆ ಹೇಳ್ದೆ. ಇನ್ನೊಬ್ಬ ಇದ್ದ, ಹ್ಞೂ, ಅವನಿದ್ದಾನೆ ಏನಂದ, ಅವನು ಅವನು ಗಲಾಟೆ ಮಾಡ್ದ.
She she she. ಹಾಂ
ಅದು ಯಾವನಿಗೆ ಕಂಪ್ಲೇಂಟ್ ಕೊಡ್ಕತಿ ಕೊಡ್ಕೊ ಹೋಗು, ಅದು ಯಾವನಿಗೆ ಹೇಳ್ತಿ ಹೇಳ್ಕೊ ಹೋಗು ಅಂತ ಅವನು ಅಂದ.
ಹಾಂ. ಅವನ ಹೆಸರು ಏನಾದರೂ ನಿಮಗೆ ಗೊತ್ತಿದೆಯಾ?
ಆಮೇಲೆ ನಾವು ಹ್ಞೂ ಹೆಸ್ರುಗಳೆಲ್ಲ ನನಗೆ.
ಹ್ಞೂ ಹ್ಞೂ
ಹೆಸ್ರು ಗಿಸ್ರು ಎಲ್ಲ ಗೊತ್ತಿರಲಿಲ್ಲ ಅವರು. ಆಮೇಲೆ ಫುಲ್ ಕುಡಿದು ಇದು ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಬಂದು ಅವ್ರಿಗೆ ಹೇಳ್ದೋ, ನಾವು ರೂಮ್ ಕೊಟ್ಟಿರೋ ಅವ್ರಿಗೆ, ಸರ್ ಈ ಥರ ಎಲ್ಲ ಗಲಾಟೆ ಮಾಡ್ತಾರೆ ಅಂತ. ನಾವು ಬಂದು ಕರ್ಕೊಂಡು ಹೋಗೋತ್ತಿಗೆ ಎಲ್ರಿಗೂ ಹೊಡೆದಿದ್ರು ಒಂದು ಕಡೆಯಿಂದ.
ಓ ಹೋ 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 ಅವರೊಂದು ಎಷ್ಟು ಜನ ಇದ್ದರು ಮ್ಯಾಮ್ ಮುಂದೆ ಅವರು?
ಹೆಂಗಸ್ರು ಮೂರು ಜನ ಇದ್ದರು, ಮೂರು ಜನ.
ಬರೀ ಮೂರು ಜನ ಸೇರಿ ಇಷ್ಟೆಲ್ಲ ಮಾಡಿದ್ರಾ?
ಹ್ಞೂ, ಮೂರು ಜನ. ಅದ್ರಲ್ಲಿ ಒಬ್ಬನೇ ಜಾಸ್ತಿ ಆಡಿದ್ದು.
ಹಾಂ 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 ಓಕೆ ಓಕೆ.
ಹ್ಞೂ
ಅವ್ರು ಇವಾಗ ಅವ್ರ ಜೊತೆ ಇಬ್ಬರು ಬಂದಿದ್ರಲ್ಲ, ಅವ್ರೇನು ನಿಲ್ಸ್ಲಿಕ್ಕೆ ಹೋಗ್ಲಿಲ್ಲ, ಹೊಡಿಬೇಡಿ ಇದೆಲ್ಲ ಮಾಡಬೇಡಿ ಅಂತ ಹೇಳಿ ಅವ್ನಿಗೆ ಏನು ಹೇಳಿಲ್ವಾ?
ಅವರು ಫುಲ್ ಆಗಿದ್ರು. ಒಬ್ಬ ಕ ಒಬ್ಬರು ಕರಿತಿದ್ದು, ಇನ್ನೊಬ್ಬ ಹೊಡೆದಿದ್ದು, ಇನ್ನೊಬ್ಬ ಯಾರಿಗೆ ಹೇಳ್ಕತ್ತಿ ಹೇಳ್ಕೊ ಹೋಗು ಅಂದಿದ್ದು.
ಓ ಹೋ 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 ಹೋ
ಮೂರು ಜನ ಸೇರಿ ಮಾಡಿ, ಮೂರು ಜನ ಸೇರಿ ಇದು ಮಾಡಿದ್ದು ಅವರು.
ನಿಮ್ಗೆ ಯಾರಿಗಾದ್ರೂ ಏನಾದರೂ ಜಾಸ್ತಿ ಏಟ್ ಗೀಟ್ ಏನಾದರೂ ಆಗಿದಾ?
ಅದೇ ನಮ್ಮ ಹುಡ್ಗಂಗೆ ಒಂಚೂರು ರಕ್ತ ಬರ್ತೈತೆ ಹಂಗೆ ಹೊಡೆದಿದ್ರು. ಆಮೇಲೆ ನಮ್ಮ ಹುಡುಗಿಗೆ ಚೆನ್ನಾಗಿ ನಮ್ಮ ಹುಡುಗಿಗೆ ಹೊಡೆದ್ರು, ನಮ್ಮ ಅಕ್ಕ.
ಅದು ನೋಡಿ ಮ್ಯಾಮ್, ಅವ್ನ್ದು ಏನಾದರೂ ಆಗಿದ್ರೆ ಹಾಗೆ ಫೋಟೋ ತೆಗ್ದು ಇಟ್ಕೊಂಡು ಹೇಳಿ. ನಿಮ್ಗೆ ಏನಾದರೂ ಇದಕ್ಕೆ ಆ್ಯಕ್ಷನ್ ಏನಾದ್ರು ತಗೊಳ್ಬೇಕಾದ್ರೆ ಹೇಳಿ, ನಮ್ದು ಇಡೀ ಟೀಮ್ ನಿಮಗೆ ಸಪೋರ್ಟ್ ಮಾಡ್ತೀವಿ.
ಹ್ಞೂ.
ನೀವೇನು ಹೆದರಬೇಕಂತಿಲ್ಲ ಇದಕ್ಕೆ. ಯಾಕಂತ ಹೇಳಿದ್ರೆ ನೀವೊಂದು ದೇವಸ್ಥಾನಕ್ಕೆ ಬಂದು ಹೀಗೆಲ್ಲ ಆಗುತ್ತಂತ ಹೇಳಿದ್ರೆ ಏನು ಮತ್ತೆ?
ಹಲೋ.
ಹಲೋ, ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ.
ಕೇಳಿದ್ರಲ್ಲ, ಈ ಘಟನೆ ಹನ್ನೆರಡು ವರ್ಷದಿಂದ ನಡೆದಿದ್ದಲ್ಲ. ಘಟನೆ ನಡೆದು ಇನ್ನೂ ಇಪ್ಪತ್ನಾಲ್ಕು ಗಂಟೆಗಳು ಆಗಿಲ್ಲ. ನಿನ್ನೆ ಸಾಯಂಕಾಲ ಧರ್ಮಸ್ಥಳಕ್ಕೆ ಗಣೇಶ ಚತುರ್ಥಿ ಅಂತ ಹೇಳಿ ಹಿಂದೂಗಳ ಪವಿತ್ರವಾದಂತಹ ಹಬ್ಬ. ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥನ ದರ್ಶನ ಮಾಡಬೇಕು ಅಂತ ಹೇಳಿ ಏಳು ಜನ ಹೆಣ್ಮಕ್ಳು ಬರ್ತಾರೆ. ಬೆಂಗಳೂರಿಂತ ಒಬ್ರು, ಹಾಸನ, ಚನ್ನಪಟ್ಟಣದಿಂದ ಒಂದು ಗುಂಪು ಮಾಡಿಕೊಂಡು ದರ್ಶನಕ್ಕೋಸ್ಕರ ಬರ್ತಾರೆ. ಅವರು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಅವರ ಲಾಜಿಂಗ್ ವಸತಿ ಗೃಹದಲ್ಲಿ ಆ ಆ ಹೆಣ್ಮಗಳೇ ಹೇಳಿದ್ದಿದ್ದನ್ನ, ನಾನ್ ಹೇಳ್ತಾ ಇದ್ದಲ್ಲ, ವಿವರಣೆ ಕೊಟ್ಟಿದ್ದು. ಅದಕ್ಕೆ ಪ್ರಾರಂಭದಲ್ಲೇ ನಿಮ್ಗೆ ಪ್ಲೇ ಮಾಡಿ ತೋರಿಸಿದೆ. ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹುಡುಗಿಯರು, ಆ ಗ್ರೂಪ್ ನಲ್ಲಿರುವಂತ ಹುಡುಗಿಯರು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಅಲ್ಲಿರುವಂತ ಸಿಬ್ಬಂದಿ ಅದನ್ನ ನೋಡ್ತಾ ಇದ್ರಂತೆ. ನೋಡ್ಬೇಕಾದ್ರೆ ಅವ್ರು ಕಿರ್ಚಾಡಿ ಒಳಗಡೆ ಬರ್ತಾರೆ. ಅಷ್ಟೊತ್ತಿಗೆ ಮತ್ತೆ ರೂಮ್ ಕಡೆ ಬರ್ತಾರೆ. ರೂಮ್ ಕಡೆ ಬಂದಾಗ ಆ ಹಿರಿಯ ಮಹಿಳೆ ಹೇಳ್ತಾರೆ, ನೋಡೋಣ, ಆ ಬಟ್ಟೆ ಚೇಂಜ್, ಹೆಣ್ಮಕ್ಳಿದ್ದಾರೆ, ಬಟ್ಟೆ ಚೇಂಜ್ ಮಾಡ್ತಾ ಇದೀವಿ, ಹೊರಗಡೆ ಹೋಗಂತ ಹೇಳಿದ್ರೆ, ನೀನ್ ಮಾಡ್ಕೋ, ನಿನ್ ಕೆಲ್ಸ ನೀನ್ ಮಾಡ್ಕೋ, ನನ್ಗೆ ಯಾಕೆ ಹೇಳ್ತೀಯ, ನಾವ್ ನಮ್ ನಮ್ ಪಾಡಿಗೆ ನಾವ್ ಇರ್ತೀವಿ, ಇಲ್ಲಿ ಇರ್ತೀವಿ ಅಂತ ಹೇಳ್ತಾನಂತೆ. ಅಷ್ಟೊತ್ತಿಗೆ ಇನ್ ಬೇರೆ ಅವರು ಬೇರೆ ಹೆಣ್ಮಕ್ಳು ಕಿರ್ಚಾಡ್ಕೊಂಡ್ ಬರ್ತಾರಲ್ಲಿ. ಯಾಕಂದ್ರೆ ಇವರು ಅಲ್ಲಿನೂ ಕೂಡ ತೊಂದರೆ ಕೊಟ್ಟಿರ್ತಾರೆ ಬಾತ್ರೂಮ್ ನಲ್ಲಿ. ಬಾತ್ರೂಮ್ ನಲ್ಲಿನೂ ಕೂಡ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಇಣಿಕಿ ಇಣಿಕಿ ನೋಡ್ತಿರ್ತಾರೆ. ಭಯ ಬಿದ್ಕೊಂಡು ಚಿಕ್ಕ ಹೆಣ್ಮಕ್ಳು ಓಡಿ ಬರ್ತಾರೆ. ಬಂದಾಗ ಇವ್ರೆಲ್ಲರಿಗೂ ಕೂಡ ಏಳು ಜನ ಹೆಣ್ಮಕ್ಳಿಗೆ, ಏಳು ಜನ ಭಕ್ತಾದಿಗಳಿಗೆ, ಏಳು ಜನ ಧರ್ಮಸ್ಥಳದ ಭಕ್ತಾದಿಗಳಿಗೆ ಸಿಕ್ಕಾಪಟ್ಟೆ ಹೊಡಿತಾರೆ. ಅವರಲ್ಲಿ ಒಬ್ಬ ಚಿಕ್ಕ ಹುಡುಗ ಇರ್ತಾನೆ, ಅವನು ಬಿಡಿಸ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅವನಿಗೆ ಬಾಯಲ್ಲಿ ರಕ್ತ ಬರುವಂಗ್ ಹೊಡಿತಾರೆ. ಇದು ನಿನ್ನೆ ನಡೆದಂತ ಘಟನೆ. ಅದಾದ ನಂತರ ಪೊಲೀಸರು ಕೂಡ ಬರ್ತಾರೆ. ಆ ನಂತರ ಆ ಮೂರ್ ಜನನು ಕೂಡ ಹಿಡ್ಕೊಂಡು ಹೋಗ್ತಾರೆ.
ಬಿಟ್ಟು ಕಳಿಸ್ತಾರೆ. ಯಾರು ಹೊಣೆ ಇದಕ್ಕೆ? ಇಲ್ಲಿ ನೀವು ಕೇಳಬಹುದು, ಮತ್ತೆ ಅವ್ರು ಕಂಪ್ಲೇಂಟ್ ಕೊಡ್ಲಿಲ್ವಾ, ಯಾಕೆ ಕೊಡಬಾರದು ಅಂತ. ನೋಡಿ, ಧರ್ಮಸ್ಥಳಕ್ಕೆ ಅಥವಾ ಯಾವುದೇ ದೇವಸ್ಥಾನಕ್ಕೆ ಕಂಪ್ಲೇಂಟ್ ಕೊಟ್ಟು ವರ್ಷಗಟ್ಟಲೆ ಪೊಲೀಸ್ ಸ್ಟೇಷನ್ ಕೋರ್ಟು ಅಲಿಯೋದಕ್ಕೆ ಬರುವುದಿಲ್ಲ. ಅದರ ಸುರಕ್ಷತೆಯ ಜವಾಬ್ದಾರಿ ಆ ದೇವಸ್ಥಾನದವ್ರದ್ದು ಇರ್ತದೆ ಮತ್ತು ಪೊಲೀಸರ್ದು ಇರ್ತದೆ, ಅಲ್ಲಿರುವಂತ ಸೆಕ್ಯೂರಿಟಿ ಇರ್ತದೆ. ಇಲ್ಲಿ ಅವರು ಪಾಪ ಪೊಲೀಸ್ ಸ್ಟೇಷನ್ ಕೊಡುವಷ್ಟು ಧೈರ್ಯನೇ ಇಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಹೆಣ್ ಬರೀ ಹೆಣ್ಮಕ್ಳಿದ್ದಾರೆ ಅವರು, ಏಳು ಜನ ಹೆಣ್ಮಕ್ಳು ಬಂದಿದ್ದಾರೆ, ಒಬ್ಬ ಚಿಕ್ಕ ಹುಡುಗಿದ್ದಾನೆ, ಅವನಿಗೂ ಹೊಡೆದಿದ್ದಾರೆ ಬಾಯಲ್ಲಿ ರಕ್ತ ಬರುವಂಗೆ. ಹಿಂಗಾಗಿ ಅವರು ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ, ಅವ್ರನ್ನ ಅವ್ರನ್ನು ಹಿಡ್ಕೊಂಡು ಹೋಗಿದ್ದಾರೆ. ಅವನ್ ಯಾರು ಕುಡ್ದಿದ್ದ ಕುಡ್ದಿದ್ರಂತೆ ಮೂರ್ ಜನ, ಮೂರ್ ಜನ ಕುಡಿದು ಹೊಡೆದಿದ್ದಾರೆ. ಆ ಹೆಣ್ಮಗಳೇ ಹೇಳುವ ಹಂಗೆ, ಆ ಯಾರು ಪೊಲೀಸ್ ಸ್ಟೇಷನ್ ಹೋಗ್ತಿ ಹೋಗ್ ನೀನು, ಏನ್ ಮಾಡ್ಕೋತಿ ಮಾಡ್ಕೋ ಅಂತ ಹೇಳ್ತಾನೆ ಒಬ್ನು. ಇನ್ನಿಬ್ರು ಮೈ ಮೇಲೆ ಎಗರಾಡಿ ಎಗರಾಡಿ ಹೊಡೆದಿದ್ದಾರೆ ಹೆಣ್ಮಕ್ಳಿಗೆ. ಯಾಕೆ? ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೀವು ಆ ಕಡೆ ಹೋಗಿ ನೀವು ಯಾಕೆ ನೋಡ್ತಾ ಇದ್ದೀರಿ ಅಂತ ಕೇಳಿದ್ದಕ್ಕೆ ಹೊಡೆದಿದ್ದಾರೆ ಧರ್ಮಸ್ಥಳದ ಸಿಬ್ಬಂದಿಗಳು. ನಾನ್ ಪೊಲೀಸರಿಗೆ ಕೇಳ್ತಾ ಇದ್ದೀನಿ, ಯಾಕೆ ಅವ್ರ ಮೇಲೆ ಆಕ್ಷನ್ ಇನ್ನೂವರೆಗೆ ಯಾಕೆ ತಗೊಂಡಿಲ್ಲ? ನೀವು ಕೇಳ್ಬೋದು, ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ರೆ ಮಾತ್ರ ತಗೋತೀವಿ. ಹೌದಾ? ಕಂಪ್ಲೇಂಟ್ ಕೊಟ್ರೆ ಮಾತ್ರ ತಗೋತೀರಾ? ಹಾಗಿದ್ರೆ ಈಗ ನೀವು ಬಿಟ್ಬಿಟ್ರಿ, ಈಗ ಅವ್ರನ್ನ ನಾಳೆ ಅದನ್ನೇ ಮಾಡ್ತಾನ ಅವ್ನು. I P C ಅಲ್ಲಿ, ಕರ್ನಾಟಕ ಪೊಲೀಸ್ ಆಕ್ಟ್ ನಲ್ಲಿ, ಸಿ ಆರ್ ಪಿ ಸಿ ಅಲ್ಲಿ ಯಾವುದೇ ಪ್ರೊವಿಷನ್ ಕೊಟ್ಟಿಲ್ವಾ ಅದಕ್ಕೆ? ಯಾತ್ರಾರ್ಥಿಗಳು ಅವರು, ಯಾತ್ರಾರ್ಥಿಗಳವರು. ಈಗ ನೀವು ಬಿಟ್ಟಿದ್ದೀರಲ್ಲ, ನಾಳೆ ಅದನ್ನೇ ಮಾಡ್ತಾನ ಅವನು. ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಮತ್ತೆ ಅದೇ ಘಟನೆ ಮರುಕಳಿಸಿದ್ರೆ ಪೊಲೀಸ್ ಇಲಾಖೆನೇ ನೇರ ಕಾರಣ, ನೀವೇ ಕಾರಣ ಆಗ್ತೀರಿ. ಇದು ನಿರಂತರವಾಗಿ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ. ನಿನ್ನೆ ರೆಡ್ ಹ್ಯಾಂಡ್ ಆಗಿ ಇವರು ಧರ್ಮಸ್ಥಳದ ಸಿಬ್ಬಂದಿಗಳು ಸಿಕ್ಕಾಕೊಂಡಿದ್ದಾರೆ. ಪೊಲೀಸರ ಗಮನಕ್ಕೂ ಬಂದಿದೆ, ಯಾವ ಆಕ್ಷನ್ ಇಲ್ಲ. ನಾನ್ ಹೇಳೋದು, ಯಾಕೆ ಅವ್ರು ಕರ್ಕೊಂಡು ಬಂದು ರೌಡಿ ಶೀಟರ್ ಯಾಕೆ ಮಾಡ್ತಾ ಇಲ್ಲ ನೀವು? ಅವನ್ನ ಮಾಡ್ಬೇಕಲ್ಲ. History, they are habitual offenders. ಅವರು ಕುಡಿದು ಹೆಣ್ಮಕ್ಳು ಬಟ್ಟೆ ಬಿಚ್ಚಬೇಕಾದ್ರೆ ನೋಡಿ ವಿಡಿಯೋ ಗಿಡಿಯೋ ಆದ್ರೂ ಏನಾದ್ರು ಮಾಡ್ಕೊಂಡಿದ್ರೆ ಇದಕ್ಕೆ ಯಾರು ಕೇಳೋರು, ಯಾರು ಹೊಣೆ ಇದಕ್ಕೆ? ಆನಂತರ ಶ್ರೀಯುತ ಧರ್ಮಾಧಿಕಾರಿಗಳಿಗೆ, ಧರ್ಮದರ್ಶಿಗಳಾದಂತ ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಾನು ಕೇಳ್ತಾ ಇದ್ದೀನಿ, ನಿಮ್ಗೆ ಗೌರವ ಕೊಟ್ಟೆ ಕೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಗೌರವ ಕೊಡ್ಬೇಕಲ್ಲ ನಿಮ್ಗೆ, ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ಮರ್ಯಾದೆ ಕೊರತೆ ಆಗಿದೆಯಲ್ಲ ನಿಮ್ಗೆ, ಅದಕ್ಕೆ ಮರ್ಯಾದೆ ಕೊಟ್ಟೆ ಕೇಳ್ತಾ ಇದ್ದೀನಿ. ನೀವು ಮದ್ಯವರ್ಜನ ಶಿಬಿರ ಅಂತ ದೊಡ್ಡ ಡ್ರಾಮಾ ಮಾಡ್ತೀರಲ್ಲ, ಮದ್ಯವರ್ಜನ ಕುಡಿಯೋದನ್ನ ಬಿಡಿಸ್ತಾ ಇದೀವಿ ಅಂತ ಹೇಳಿ, ಮೊದಲು ನೀವು ಸಾಕಿದಂತಹ ಕುಡುಕ ಪುಂಡ ಪುಡಾರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳಿ. ಯಾಕಂದ್ರೆ ನೀವು ಒಬ್ಬ ಜವಾಬ್ದಾರಿ ಇರುವಂತಹ ರಾಜ್ಯಸಭಾ ಸದಸ್ಯರು, ನೀವು ಧರ್ಮಾಧಿಕಾರಿಗಳು, ನಿಮ್ಮದೇ ಆಸ್ತಿ ಅಂತ ನೀವು ಬರ್ಕೊಂಡಿದ್ದೀರಲ್ಲ, ಇದು ಹಿಂದೂಗಳದ್ದಲ್ಲ, ಹಿಂದೂಗಳ ದೇವಸ್ಥಾನ ಅಲ್ಲ, ಸಾರ್ವಜನಿಕ ಆಸ್ತಿ ಅಲ್ಲ, ಇದು ನಮ್ಮದೇ ದೇವಸ್ಥಾನ, ನಮ್ಮದೇ ಆಸ್ತಿ ಅಂತ ಬರ್ಕೊಂಡಿದ್ದೀರಲ್ಲ, ನಿಮ್ಮದೇ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ನಿಮ್ಮದೇ ಮೂರು ಜನ ಪುಡಾರಿಗಳು ಕುಡಿದು ಹೊಡೆದಿದ್ದಾರೆ. ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಪೊಲೀಸರಿಗೆ ಹೇಳಿ, ಜಿಲ್ಲಾ ಎಸ್ ಪಿ ಅವರಿಗೆ ಆಗ್ರಹ ಮಾಡಿ, ನೀವು ಆ ಯಾರು ನಿಮ್ಮ ಪುಡಾರಿಗಳು ಕುಡಿದು ಹೊಡೆದಿದಾರಲ್ಲ ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ ಅಂತ ಹೇಳಿ. ಯಾಕಂದ್ರೆ ಇದು ನಿಮ್ಮ ಜವಾಬ್ದಾರಿ.
ನಾವು ಹೇಳ್ತೇವೆ, ಆದ್ರೆ ಎಲ್ಲ ಮೊದಲನೇ ಜವಾಬ್ದಾರಿ ನಿಮ್ದಾಗತ್ತೆ. ಯಾಕಂದ್ರೆ ನಿಮ್ಮದೇ ಕ್ಷೇತ್ರದಲ್ಲಿ ನೀವು ಬರ್ಕೊಂಡಿದ್ದೀರಲ್ಲ ಅದು ನಮ್ಮ ಸ್ವಂತ ಆಸ್ತಿ ಅಂತ, ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ. ದಯವಿಟ್ಟು ನೀವು ಪೊಲೀಸರಿಗೆ ಹೇಳಿ ಆ ಮೂರು ಜನರನ್ನ ಅರೆಸ್ಟ್ ಮಾಡಿಸ್ಬೇಕು. ನೀವೀಗ ನಿಮಗೆ ಸ್ವಲ್ಪ ಆದ್ರೂ ನೈತಿಕತೆ ಇದ್ರೆ ಅವ್ರನ್ನ ರಕ್ಷಣೆ ಮಾಡೋದನ್ನ ಬಿಟ್ಟು, ಆ ನಿನ್ನೆ ಸಾಯಂಕಾಲ ರಾತ್ರಿ ಹೊತ್ತು ಎಲ್ಲ ಕಂಪ್ಲೇಂಟ್ ಹೊಡ ಕೊಡಕ್ ಹೋದಾಗೆ ಯಾವ್ದು ಕಂಪ್ಲೇಂಟ್ ಅನ್ನೇ ತಗೊಂಡಿಲ್ಲ. ದಯವಿಟ್ಟು ಈ ಕೆಲಸವನ್ನು ಮಾಡಿ. ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಟೀಕೆ ಮಾಡ್ತಾ ಇಲ್ಲ, ನಿಮ್ಮ ಜವಾಬ್ದಾರಿ ಇದು. ಏಳು ಜನ ಹೆಣ್ಮಕ್ಳು, ಅದರಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೋಡ್ತಾ ನಿಂತ್ಕೊಳ್ತಾರೆ ಅವರು ಲೋಫರ್ಗಳು. ನೀವು ಕಂಪ್ಲೇಂಟ್ ಕೊಡಿ ಈಗ ಹೋಗಿ, ಯಾಕಂದ್ರೆ ನಿಮ್ದೇ ದೇವಸ್ಥಾನ ತಾನೇ, ನೀವು ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಬರ್ಕೊಂಡಿದ್ದೀರಲ್ಲ ನಂದು ಆಸ್ತಿ ಅಂತೇಳಿ. ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಧರ್ಮಾಧಿಕಾರಿಗಳ ಜೊತೆಗೆ ನೀವು ರಾಜ್ಯಸಭಾ ಸದಸ್ಯರು ಕೂಡ ಇದ್ದೀರಾ. ಮದ್ಯವರ್ಜನ ಶಿಬಿರ ಹೊರಗಡೆ ಎಲ್ಲ ಹೇಳ್ತಿರಲ್ಲ, ನಾವು ಕುಡಿಯೋದನ್ನ ಬಿಡಿಸ್ತಿದೀವಿ ಅಂತ ಹೇಳಿ. ಆ ಹೆಣ್ಮಗಳು ಕೇಳಿದ್ಲಲ್ಲ, ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅವ್ರು ಮಾತಾಡಿದ್ದೆ, ಯಾಕಂದ್ರೆ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂದ್ರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೂರು ಜನ ಕುಡಿದು ಹೊಡೆದಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಮತ್ತೆ ಅವ್ರಿಗೆ ಯಾಕೆ ನೀವು ಮದ್ಯವರ್ಜನ ಶಿಬಿರ ಮಾಡಿಸ್ಲಿಲ್ಲ? ನಿಮ್ಮದೇ ದೇವಸ್ಥಾನದ ವ್ಯಾಪ್ತಿಯಲ್ಲಿರುವಂತ ಸಿಬ್ಬಂದಿಗಳು ಕುಡಿದು ರಾತ್ರಿ ಹೆಣ್ಮಕ್ಳ ಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಳ್ತಾ ಇರೋದನ್ನ ನೋಡ್ತಾರೆ, ಅವ್ರು ಪ್ರಶ್ನೆ ಮಾಡಿದಕ್ಕೆ ಹೊಡಿತಾರೆ. ಮೊನ್ನೆ ಬೆಂಗಳೂರಿನಲ್ಲಿ ಒಬ್ಬ ಆಟೋ ರಿಕ್ಷಾದವನು ಹೆಣ್ಮಕ್ಳಿಗೆ ಮೇಲೆ ಒಂದು ಆ ಯಾತ್ರಿ ಮೇಲೆ ಕೈ ಮಾಡಿದ್ದಕ್ಕೆ ಆಕ್ಷನ್ ತಗೊಂಡ್ರು ಇಲ್ಲ ಪೊಲೀಸರು? ಅಲೋಕ್ ಕುಮಾರ್ ಸಾಹೇಬ್ರು ಆಕ್ಷನ್ ತಗೊಂಡ್ರು ಇಲ್ಲ? ಇಡೀ ಪೂರ್ತಿ ವೈರಲ್ ಆಯ್ತು. ನಾನು ಕೂಡ ವೈರಲ್ ಮಾಡ್ತಾ ಇದ್ದೀನಿ ಇದನ್ನ. ದಯವಿಟ್ಟು ನಾನು ಎಲ್ರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಒಬ್ಬ ಜವಾಬ್ದಾರಿ ನಾಗರಿಕನಾಗಿ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತರ ಸುರಕ್ಷತೆಗಾಗಿ ನಾನು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ವೈರಲ್ ಮಾಡಿ ಇದನ್ನ. ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಾಗಿದ್ರೆ ರಕ್ಷಣೆನೇ ಇಲ್ವಾ? ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ವಾ? ಯಾರ ಜವಾಬ್ದಾರಿ ಇದಕ್ಕೆ? ನಾವು ಮಾತಾಡಿದ್ರೆ ಧರ್ಮಾಧಿಕಾರಿಗಳು ಹೇಳ್ತಾರೆ ಕ್ಷೇತ್ರವನ್ನ ಮಲಿನ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ. ಮತ್ತೆ ಈಗ ಅಪಪ್ರಚಾರ ಮಾಡ್ತಾ ಇರೋರು ಯಾರು? ಮಲಿನ ಮಾಡ್ತಾ ಇರೋರು ಯಾರು? ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹೋಗಿ ಅವ್ರಿಗೆ ಚಿಡಾಯಿಸಿ ಅವ್ರಿಗೆ ಮತ್ತೆ ಹೊಡೆದು ಚಿಕ್ಕ ಹುಡುಗನಿಗೆ ಬಾಯಲ್ಲಿ ರಕ್ತ ಬರುವಂಗ್ ಹೊಡಿತೀರಲ್ಲ, ಇದು ಮಲಿನ ಮಾಡ್ತಾ ಇರೋದಲ್ವಾ? ಇದು ರಕ್ಷಣೆ ಎಲ್ಲಿದೆ? ಇಡೀ ದೇಶದಲ್ಲಿ ಇವತ್ತು ಹರ್ ಸೇಫ್ಟಿ ಅಂತ ಹೇಳಿ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಎದ್ದೇಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಲಿ ಅಂತೇಳಿ, ಹರ್ ಸೇಫ್ಟಿ ಹರ್ ಸೇಫ್ಟಿ ಅಂತೇಳಿ. ಕಲ್ಕತ್ತಾದ ಪ್ರಕರಣ ಆದ ನಂತರ ಎಲ್ಲಿದೆ ಧರ್ಮಕ್ಷ ಧರ್ಮಸ್ಥಳದಲ್ಲಿ ರಕ್ಷಣೆ ಹೆಣ್ಮಕ್ಳಿಗೆ ಸೇಫ್ಟಿ ಎಲ್ಲಿದೆ? ಆ ಮಾತನ್ನ ನಾನು ಇಲ್ಲಿ ಕೇಳ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಕೂಡ ಇದನ್ನ ಕೇಳಿ. ಯಾಕಂತ ಹೇಳಿದ್ರೆ ನಾವು ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ. ನಾನೇನಾದ್ರೂ ಇದನ್ನ ಸುಳ್ಳು ಹೇಳಿದ್ರೆ ದಯವಿಟ್ಟು ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ ಪೊಲೀಸರಿಗೆ, ನನ್ನ ಮೇಲೆ ಆಕ್ಷನ್ ತಗೊಳ್ಳಿ. ನಾನು ಸುಳ್ಳು ಈ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ. ಯಾಕಂತ ಹೇಳಿದ್ರೆ ಪೊಲೀಸರ ಗಮನಕ್ಕೆ ಈಗಾಗಲೇ ಬಂದಿದೆ ನಿನ್ನೆ ಸಾಯಂಕಾಲ. ಅವನು ಕರ್ಕೊಂಡು ಬಂದು ಅರೆಸ್ಟ್ ಮಾಡ್ಕೊಂಡು ಹಿಸ್ಟ್ರಿ ಶೀಟರ್ ಮಾಡಿ ಒಳಗಡೆ ಹಾಕ್ಬೇಕೋ ಬೇಡ, ಇಲ್ಲ ಅಂತಂದ್ರೆ ನಾಳೆ ಅದೇ ಮಾಡ್ತಾನೆ ಮತ್ತೆ ಅವನು. ಅವ್ನು ಹೇಳಿದಾನೆ ಆಲ್ರೆಡಿ, ಪೊಲೀಸರು ಏನ್ ಮಾಡ್ಕೊಳಕ್ಕಾಗಲ್ಲ, ಏನ್ ಕಿತ್ಕೊಳ್ತಿ ಕಿತ್ಕೊ ಅಂತೇಳಿ ಆ ಹೆಣ್ಮಗಳಿಗೆ ಹೇಳಿದಾನೆ ಅವನು.
ಎಲ್ಲಿವರೆಗೆ ಸಹಿಸ್ಕೋಬೇಕು? ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ವೈರಲ್ ಮಾಡಿ, ನ್ಯಾಯ ಸಿಗುವವರೆಗೆ ಇದನ್ನ ನ್ಯಾಯಾಲಯಕ್ಕೆ, ಪೊಲೀಸರಿಗೆ ಎಚ್ಚೆತ್ತುಕೊಳ್ಳುವವರೆಗೆ ದಯವಿಟ್ಟು ಜಾಗೃತರಾಗಿ. ನಾನು ಇದನ್ನ ಹೇಳ್ತಾ ಇರೋದು ಅಲ್ಲಿ ಬರುವಂತಹ ಭಕ್ತಾದಿಗಳ ಸುರಕ್ಷತೆಗಾಗಿ, ಜಾಗೃತಿಗಾಗಿ ಇದನ್ನ ನಾನು ಮಾಡ್ತಾ ಇದ್ದೇನೆ. ಅರ್ಥ ಮಾಡ್ಕೊಳ್ಳಿ. ಮತ್ತೆ ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತೀರಿ, ದಯವಿಟ್ಟು ನಿಮ್ಮ ಸುರಕ್ಷತೆಯಲ್ಲಿ ನೀವು ಬನ್ನಿ. ನಮಸ್ಕಾರ.